ವೀಕ್ಷಕರೇ ನಮಸ್ಕಾರ. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ನಾರಿ ಸುವರ್ಣ ಕುರಿಗಳು ಕೂಡ ಈ ಬಾರಿ ಎರಡೆರಡು ಮರಿಗಳನ್ನ ಹಾಕಿರ್ತವೆ. ಸೊ ಈ ಒಂದು ಕುರಿಗಳನ್ನ ನಾವು ಶಿರಾ ತಾಲೂಕಿಂದ ಒಂದು ವರ್ಷ ಹಿಂದೆ ತಂದಿರ್ತೀವಿ. ಅದನ್ನು ನಾಟಿ ಕುರಿಗಳ ಜೊತೆ ನಾವು ಕ್ರಾಸಿಂಗ್ನ ಮಾಡಿಸಿ ಈಗ ಬಂದಿರುವಂಥ ಜನರೇಷನ್ಗಳಲ್ಲಿ ಅದು ಎರಡೆರಡು ಮರಿಗಳನ್ನ ಹಾಕಲಿಕ್ಕೆ ಶುರು ಮಾಡಿದೆ. ಈ ಸಂಪೂರ್ಣ ಕೆಲಸವನ್ನು ನಮ್ಮ ದೊಡ್ಡಪ್ಪನವರು ಮಾಡ್ಕೊತ ಬಂದಿದ್ದಾರೆ. ಅಂದರೆ ಕುರಿಗಳನ್ನ ತಂದು ನಾಟಿ ಕುರಿಗಳ ಜೊತೆ ಕ್ರಾಸ್ನ ಮಾಡಿಸಿ ಮತ್ತು ಅದರಲ್ಲಿ ಬರುವಂಥ ಕೆಲವೊಂದು ಜನರೇಷನಿಂದ ಈಗ ಎರಡು ಮರಿಗಳನ್ನ ತಗೊಳ್ಳಿಕ್ಕೆ ಶುರು ಮಾಡಿದ್ದಾರೆ. ಇದಕ್ಕೆ ಏನು ಮೇವು ಕೊಡ್ತಾ ಇದ್ದಾರೆ, ಯಾವ ರೀತಿ ನಾಟಿ ಕುರಿಗಳ ಜೊತೆ ನಾರಿ ಸುವರ್ಣವನ್ನು ಕ್ರಾಸ್ ಮಾಡ್ತಾರೆ, ನಾರಿ ಸುವರ್ಣ ಕುರಿಗಳನ್ನು ನಾಟಿ ಕುರಿಗಳ ಜೊತೆ ಹೇಗೆ ಸಾಕ್ತಿದ್ದಾರೆ ಅನ್ನೋ ಒಂದು ಸಂಪೂರ್ಣ ವಿಚಾರವನ್ನು ನೀವು ತಿಳ್ಕೊಬೇಕಂತ ಇದ್ದರೆ ಅಥವಾ ನೋಡಬೇಕಂತ ಇದ್ದರೆ ಕೆಳಗಡೆ ಕೊಟ್ಟಿರುವಂಥ ನಂಬರ್ಗೆ ನೀವು ಕರೆಯನ್ನು ಮಾಡಿಕೊಂಡು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಕದಬಳ್ಳಿ ಹತ್ರ ಇರುವಂಥ ಚಿಕ್ಕನಲ್ಲಿಪುರಕ್ಕೆ ಭೇಟಿಯನ್ನು ನೀಡ್ಬೋದು. ಇದರ ಜೊತೆಗೆ ನಿಮಗೆ ನಾರಿ ಸುವರ್ಣ, ಡಾರ್ಪರ್, ಎಳಗ, ಕೆಂಗುರಿ ಇನ್ನು ಹಲವಾರು ಜಾತಿಯ ಕುರಿಗಳ ಬಗ್ಗೆ ಮಾಹಿತಿಯನ್ನು ಸಿಗುತ್ತೆ. ಮತ್ತು ಕೆಲವೊಂದು ಸಾಕಲಿಕ್ಕೆ ಬೇಕಿರುವಂಥ ಅಥವಾ ಕ್ರಾಸಿಂಗ್ಗೆ ಬೇಕಿರುವಂತಹ ಮರಿಗಳು ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ದಯವಿಟ್ಟು ಈ ಒಂದು ಮಾಹಿತಿಯನ್ನು ನಿಮ್ಮ ಕುರಿ ಸಾಕಾಣಿಕೆಯಲ್ಲಿ ಭಾಳ ಆಸಕ್ತಿಯನ್ನು ಹೊಂದಿರುವಂತಹ ರೈತರಿಗೆ ಹಾಗೂ ನಿಮ್ಮ ಸ್ನೇಹಿತರಲ್ಲಿ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.